ನಮಸ್ಕಾರ ವೀಕ್ಷಕರೇ, ಅಖಂಡ ಕರ್ನಾಟಕ ಬಂದ್ ಕರೆಗೆ ಕಲಬುರಗಿಯಲ್ಲಿ ವಿವಿಧ ಸಂಘಟನೆಗಳಿಂದ ಕರ್ನಾಟಕ ಬಂದ್ಗೆ ಬೆಂಬಲವಿಲ್ಲ. ನೋಡೋಣ ಬನ್ನಿ ವೀಕ್ಷಕರೇ.
ಏನು ಇವತ್ತಿನ ದಿವಸ ಕರ್ನಾಟಕ ಬಂದ್ಗೆ ಏನು ಕರೆ ಕೊಟ್ಟಿದ್ದಾರೆ ವಾಟಾಳ್ ನಾಗರಾಜ್ ಸೇರಿದಂತೆ ಅವ್ರ ತಂಡ, ಆ ಒಂದು ಬಂದ್ಗೆ ನಾವು ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ. ಆದರೆ ಏನು ವಿಷಯ ಇದೆ, ಮರಾಠ ಪುಂಡರ ಕೆಲಸಕ್ಕೆ ನಾವು ಯಾವಾಗಲೂ ವಿರೋಧ ಮಾಡ್ತೀವಿ. ಅವರು ಮಾಡ್ತಕ್ಕಂಥ ಈ ಕನ್ನಡ ವಿರೋಧಿ ಕೆಲಸ, ಕನ್ನಡಿಗರ ವಿರೋಧಿ ಕೆಲಸ, ಕರ್ನಾಟಕ ವಿರೋಧಿ ಕೆಲಸಕ್ಕೆ ನಾವು ಯಾವಾಗಲೂ ವಿರೋಧ ಇದ್ದೀವಿ. ಯಾಕಂತಂದ್ರೆ ಅವು ನಾವು ಯಾವಾಗಲೂ ಎಲ್ಲರೂ ಒಂದಂತ ಹೋಗ್ತೀವಿ. ಆದರೂ ಅವ್ರು ಇಟ್ಟಿಟ್ಟಕ್ಕೂ ಏನು ಮಹಾರಾಷ್ಟ್ರ ಜನತೆ ಮಾಡ್ತಕ್ಕಂಥದ್ದು, ಅಲ್ಲಿ ಸಂಘಟನೆಗಳು ಮಾಡ್ತಕ್ಕಂಥದ್ದು, ಅದನ್ನು ನಾವು ಉಗ್ರ ಖಂಡನೆ ಮಾಡ್ತೇವೆ. ಆ ವಿಷಯವಾಗಿ ಬಂದ್ ಒಂದೇ ಪರಿಹಾರ ಅಲ್ಲ ಅದಕ್ಕೆ. ಹಾಗಾಗಿ ಆ ವಿಷಯದ ಕುರಿತು ಮುಖ್ಯಮಂತ್ರಿಗಳ ಗಮನಕ್ಕೆ ತರೋಣ, ಸರ್ಕಾರದ ಮೇಲೆ ಒತ್ತಡ ಹಾಕೋಣ, ಅವ್ರಿಗೆ ಪಾಠ ಕಲಿಸೋಣ. ಅದು ಬಿಟ್ಟು ಇವರು ಪ್ರಚಾರ ಪ್ರಚಾರಕ್ಕಾಗಿ ಮಾತೆತ್ತಿರೆ ಬಂದ್ ಅಂತಕ್ಕಂಥದ್ದು ಏನು ಕೊಡ್ತಾರೆ, ಇದನ್ನು ಉಗ್ರ ಖಂಡನೆ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಕಲ್ಯಾಣ ಕರ್ನಾಟಕ ವಿಷಯಕ್ಕೆ ಬಂದಾಗ ಇವತ್ತು ದಿವಸ ರೈತರು ತೊಗರಿಗೆ ಧಾರಣೆ ಇಲ್ಲಾರ್ದೆ ಇಡೀ ದೇಶಕ್ಕೆ ತೊಗರಿ ಕೊಡಂತ ರೈತರು ಆ ಇವತ್ತು ದಿವಸ ಕಷ್ಟದಲ್ಲಿದ್ರು ಕೂಡ ಆ ಬೆಂಗಳೂರು ಸಂಘಟನೆದವರು ಒಂದು ಮಾತಾಡಲ್ಲ. ಈ ಭಾಗದಾಗ ಅವರು ಏನು ಮೈಸೂರು, ಬೆಂಗಳೂರು, ಮಂಡ್ಯ ಕಷ್ಟ ತ್ರಾಸಾದಾಗಷ್ಟೇ ಪ್ರಚಾರ ಬಂದ್ ಮಾಡಕ್ಕಂಥದ್ದು ಈ ಭಾಗದವ್ರಿಗೆ ಬಳಸಕಂತ ಕೆಲಸ ಮಾಡಿದ್ದಾರೆ. ಆದ್ರೆ ಈ ಭಾಗದ ಜನರು ಈಗ ಹುಷಾರಾಗಿದ್ದಾರೆ. ಯಾವ ವಿಷಯ ಇರ್ತದೆ ಅದಕ್ಕೆ ಬಂದ್ ಮಾಡ್ತಾರೆ. ವಿಷಯ ಇರ್ಲಾರ್ದಕ್ಕೆ ಯಾವುದಕ್ಕೂ ಸಪೋರ್ಟ್ ಮಾಡಲ್ಲ. ಈ ವಿಷಯಕ್ಕೆ ನಾವು ಆ ಮಹಾರಾಷ್ಟ್ರ ಪುಂಡ್ರೆ ಪಾಠ ಕಲಸಂತ ಮಾ ಕೆಲಸ ಮಾಡ್ತೀವಿ. ನಾವು ಬಂದಿಗೆ ನಾವು ಸಂಪೂರ್ಣ ವಿರೋಧ ಇದ್ದೀವಿ. ಈ ಭಾಗದ ವಿಷಯದ ಕುರಿತು ಅವ್ರ ದನಿ ಎತ್ತಿದಾಗ ಮಾತ್ರ ನಾವು ಅವ್ರಿಗೆ ಬೆಂಬಲ ಕೊಡಂತ ಯೋಚನೆ ಮುಂದಿನ ದಿನಗಳಲ್ಲಿ ಮಾಡ್ಬೇಕಾಗ್ತದೆ ಅಂತಕ್ಕಂಥ ಎಚ್ಚರಿಕೆನೇ ಇವತ್ತು ದಿವಸ ವಾಟಾಳ್ ನಾಗರಾಜಿಗೆ ಅವ್ರ ತಂಡ ಕೊಡ್ತಾ ಇದ್ದೀವಿ.
ಬಂದ್ಗೆ ಏನು ಕರೆ ಕೊಟ್ಟಿದ್ದಾರೆ, ಅದಕ್ಕೆ ಕರ್ನಾಟಕ ನವನಿರ್ಮಾಣ ಸೇನೆ ರಾಜ್ಯದಂತ ತೀರ್ಮಾನ ತಗೊಂಡಿದ್ದೀವಿ. ಕರ್ನಾಟಕ ಬಂದ್ಗೆ ಯಾವುದೂ ಕಾರಣಕ್ಕೂ ಕೂಡ ಇವತ್ತು ಬೆಂಬಲ ಕೊಡುವುದಿಲ್ಲ. ಯಾಕಪ್ಪ ಅಂದರೆ ಈ ಮನೆಹಾಳ ಎಮ್ ಎಸ್ ಪುಂಡರು ಕಟ್ ಮಾಡೋದು ಬಿಟ್ಟು ಇವತ್ತು ಆ ಎಮ್ ಎಸ್ ಪುಂಡರಿಗೆ ಇವತ್ತು ರ- ನಮ್ಮ ರಾಜಕಾರಣಿಗಳು ರಕ್ಷಣೆ ಮಾಡ್ತಾರಂತಂದ ನಾನು ಅನಿಸ್ತಾ ಇದೆ. ಯಾಕಂದರೆ ಇಂದು ಕೂಡ ಕರ್ನಾಟಕ ನವನಿರ್ಮಾಣ ಸೇನೆ ಈ ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡೋಕೆ ಬಂದಾಗ ನಾವು ಆ, ಹೋರಾಟ ಮಾಡಿದ್ದೀವಿ, ಗಮನಕ್ಕೆ ತಂದಿದ್ದೀವಿ, ಮನವಿ ಕೊಟ್ಟಿದ್ದೀವಿ. ಈ ಮನೆ ಹಾಳರಿಗೆ ಯಾವುದೂ ಕೂಡ ಇವತ್ತು ಬಿಸಿ ಮುಟ್ಟಿಲ್ಲ. ಹಂಗಾಗಿ ರಾಜ್ಯ ಸರ್ಕಾರ ಇದನ್ನು ಎತ್ತಸ್ಗೊಳಿಸ್ಬೇಕಂದು ನನ್ನ ಮನವಿ ಇದೆ. ಹಿಂದೆ ಕೂಡ ಆದ್ರೂ ಬ ಆ, ಬೆಳಗಾವದಲ್ಲಿ ಏನು ಅಲ್ಲಿನ ಬೆಳಗಾವ್ ನಮ್ಮದು, ಆದರೆ ಕೂಡ ಬೆಳಗಾವ್ ಅವ್ರದ್ದು ಅಂತಂತಾರೆ. ಅದನ್ನು ಸುಳ್ಳು ಮಾತು. ಬೆಳಗಾವ್ ಒಂದು ಹಿಡಿ ಮಣ್ಣು ಮುಟ್ಟಕ್ಕಾಗಲ್ಲ, ಆದರೆ ಅದು ನಮ್ಮ ಮಣ್ಣು, ನಮ್ಮ ನುಡಿ, ನಾಡ ನುಡಿ ಜಲ ಭಾಷೆಕ್ಕಾಗಿ ಕರ್ನಾಟಕ ನವನಿರ್ಮಾಣ ಸೇನೆ ಯಾವಾಗ ಕೂಡ ಆಗಿ ಸಿದ್ಧವಾಗಿರ್ತದಂತ ನಾವು ತೀರ್ಮಾನಿಸ್ತೀವಿ.
ಏನು ನಾಳೆ ಇಪ್ಪತ್ತೆರಡನೇ ತಾರೀಕಿನ ವಾಟಾಳ್ ನಾಗರಾಜ್ ಏನಪ್ಪ ಅಂತಂದರೆ ಬಂದ್ ಕರೆ ಕೊಟ್ಟಿದ್ದಾರೆ ಕರ್ನಾಟಕ. ಅದು ಸಂಪೂರ್ಣವಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಮತ್ತು ಕಲಬುರಗಿ ಜಿಲ್ಲಾ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ವತಿಯಿಂದ ನಾಳೆ ಏನಪ್ಪ ಅಂದ್ರೆ ನಾವು ಯಾವುದೇ ಕಾರಣಕ್ಕೂ ಬಂದ್ ಕೊಡ್ತಾ ಇಲ್ಲ. ಯಾಕಪ್ಪ ಅಂತಂದರೆ ಇವತ್ತು ವಾಟಾಳ್ ನಾಗರಾಜ್ ತಮ್ಮ ಉದ್ದೇಶಕ್ಕೆ ಪೂರ್ವಕವಾಗಿ ಏನಪ್ಪ ಅಂದ್ರೆ ಬಂದ್ ಕೊಡ್ತಾ ಇದ್ದಾರೆ. ಎಲ್ಲಿ ಬೆಂಗಳೂರಲ್ಲಿ ಯಾವುದೇ ಒಂದು ಹೋರಾಟ ಇದ್ದರೆ ತಮ್ಮ ಸೀಮ್ ಅವರಿಗಷ್ಟೇ ಮಾತ್ರ ಸೀಮಿತವಾಗಿದೆ. ಈಗ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ತ್ರೀ ಸೆವೆಂಟಿ ಒನ್ ಜೆ ಆಗಿರ್ಬೋದು, ಬೇರೆ ಬೇರೆ ಏನಪ್ಪ ಅಂತಂದ್ರೆ ಸಮಸ್ಯೆ ಆದರೆ ಈ ನಮ್ಮ ವಾಟಾಳ್ ನಾಗರಾಜ್ ಅವರು ಆಗಿರ್ಬೋದು, ಅಲ್ಲಿಯ ದಕ್ಷಿಣ ಕನ್ನಡ ಉತ್ತರ ಕನ್ನಡದವರಾಗಿರ್ಬೋದು, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅನ್ಯಾಯ ಆದಾಗ ಯಾವುದೋ ಒಂದು ದನಿ ಎತ್ತೋದಿಲ್ಲ. ಈಗಾಗಲೇ ನಿಮ್ಗೆ ಗೊತ್ತಿರ್ಬೋದು, ಈಗ ಅಧಿವೇಶನ ನಡೀತಾ ಇದೆ. ಇಲ್ಲಿ ನಮ್ಮ ಕಲಬುರಗಿಯಲ್ಲಿ ಒಂದಿಷ್ಟು ರೈತರು ಏನಪ್ಪ ಅಂದ್ರು ಹಗಲು ರಾತ್ರಿ ಏನಪ್ಪ ಅಂದ್ರೆ ಸತ್ಯಾಗ್ರಹ ಕೂತ್ರು ಕೂಡ ಅಲ್ಲಿಯ ಒಂದು ಕನ್ನಡ ಪರ ಸಂಘಟನೆದವರಾಗಿರ್ಬೋದು, ವಾಟಾಳ್ ನಾಗರಾಜ್ ಅವರಾಗಿರ್ಬೋದು, ಯಾವುದೇ ಏನಪ್ಪ ಅಂದ್ರೆ ನಮ್ಮ ಭಾಗದವರಿಗೆ ದನಿ ಎತ್ತಿ ಮಾತಾಡುವಂಥ ಕೆಲಸ ಮಾಡ್ತಾ ಇಲ್ಲ. ಅದಕ್ಕಾಗಿ ನಾವು ಇವತ್ತೇನಪ್ಪ ಅಂದ್ರೆ ಎಂ ಎಸ್ ಪುಂಡರಿಗೆ ಏನಪ್ಪ ಅಂದ್ರೆ ನಾವು ಇವತ್ತು ಅವ್ರಿಗೆ ಏನಪ್ಪ ಅಂದ್ರೆ ಯಾವ ಥರ ಪಾಠ ಕಲಿಸ್ಬೇಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಅಡಿಯಲ್ಲಿ ಏನ್ ನಮಗೆ ಏನಪ್ಪ ಅಂದ್ರೆ ಒಂದು ನಮಗೇನು ರೈಟ್ಸ್ ಕೊಟ್ಟಿದ್ದಾರೆ, ಪೆನ್ನ ಪೇಜ್ ಮುಖಾಂತರ ಲಿಖಿತವಾಗಿ ಏನಪ್ಪ ಅಂದ್ರೆ ನಾವು ಅವ್ರಿಗೆ ಏನಪ್ಪ ಅಂದ್ರೆ ಪಾಠ ಕೆಲಸ ಮಾಡು ಪಾಠ ಕಲಿಸುವಂತ ಕೆಲಸ ಮಾಡೋಣ. ಇವತ್ತೇನಪ್ಪ ಅಂದ್ರೆ ಇವತ್ತು ರಾಜ್ಯ ಸರ್ಕಾರ ಇವತ್ತು ಸರ್ಕಾರ ನಡೆಸ್ಬೇಕಂದ್ರೆ ಬಹಳ ತೊಂದರೆಯಲ್ಲಿದೆ. ಅಂಥದ್ರಲ್ಲಿ ಏನಪ್ಪ ಅಂದ್ರೆ ಕರ್ನಾಟಕ ಬಂದ್ ಮಾಡಿದ್ರೆ ಇವತ್ತು ಜನರು ಭಯಭೀತರಾಗ್ತಾ ಇದ್ದಾರೆ. ಈಗಾಗಲೇ ಬಿಸಿಲು ನಾಡು ನಮ್ಮ ಕಲ್ಯಾಣ ಕರ್ನಾಟಕ ಭಾಗ ಬಿಸಿಲು ನಾಡು. ಈಗಾಗಲೇ ಒಂದಿಷ್ಟು ಜನರು ಏನಪ್ಪ ಅಂದ್ರೆ ಮನೆ ಹೊರ ಬರ್ಬೇಕಂದ್ರೆ ಇವತ್ತು ವಿಚಾರ ಮಾಡ್ತಾ ಇದ್ದಾರೆ. ಮತ್ತೆ ನಾಳೆ ಏನಾದ್ರೂ ನೀವು ಬಂದ್ ಕರೆ ಕೊಟ್ರೆ ಒಂದಿಷ್ಟು ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಕೂಲಿ ಕಾರ್ಮಿಕರು ಎಲ್ಲರೂ ಏನಪ್ಪಾ ಅಂದ್ರೆ ಈಗ ಭಯಭೀತರಾಗ್ತಾ ಇದ್ದಾರೆ. ಅದಕ್ಕಾಗಿ ಸಂಪೂರ್ಣವಾಗಿ ನಾಳೆ ನಡೀತಕ್ಕಂಥ ಹೋರಾಟಕ್ಕೆ ಯಾವುದೇ ಕೂಡ ಬೆಂಬಲ ಇರೋದಿಲ್ಲ. ಏನು ಇದು ಮಹಾರಾಷ್ಟ್ರ ಪುಂಡರಿಗೆ ಏನಪ್ಪಾ ಅಂತಂದ್ರೆ ನಾವು ಲಿಖಿತವಾಗಿ ಸರ್ಕಾರಕ್ಕೆ ಏನಪ್ಪಾ ಅಂದ್ರೆ ಮನವಿ ಕೊಡುವ ಮುಖಾಂತರ ನಾವು ಏನಪ್ಪಾ ಅಂದ್ರೆ ನ್ಯಾಯ ಪಡುವಂತ ಕೆಲಸ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ಈ ವಾಟಾಳ್ ನಾಗರಾಜ್ ಏನಪ್ಪಾ ಅಂತಂದ್ರೆ ತನ್ನ ಹೆಸರಿಗಾಗಿ ತನ್ನ ತನ್ನ ಕೆಲಸಕ್ಕಾಗಿ ಅಷ್ಟೇ ಬಂದ್ ಮಾಡೋದು. ಇವತ್ತು ರಾಜ್ಯದಲ್ಲಿ ಏನಪ್ಪಾ ತಂದು ತನ್ನ ಹೆಸರು ಮಾಡ್ಕೋ ಸಲುವಾಗಿ ಬರೀ ಬಂದ್ ಬಂದ್ ಅಂತ ಇದ್ದಾನೆ. ನಾವು ಕಲಬುರಗಿ ಅಲ್ಲ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಚಾಲು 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 ಅಂತ ಹೇಳ್ತಾ.